ಮಾತಾಡೋದು. ನಾವು ಕಾರ್ಯನಿಮಿತ್ತ ಆನೇಕಲ್ಗೆ ಕೆಲಸದ ಮೇಲೆ ಬಂದಿದ್ವಿ. ಇದ್ಯಾವುದೋ ಒಂದು ನ್ಯಾಯಬೆಲೆ ಅಂಗಡಿ ಮೇಲೆ ಕಂಪ್ಲೇಂಟ್ ಬಂದಿರೋದ್ರಿಂದ Chandapura Keerthi layout railway gate ಹತ್ರ ಇರೋ ನ್ಯಾಯಬೆಲೆ ಅಂಗಡಿ ಹತ್ರ ಬಾಪ ಇಲ್ಲಿ ಇದು ತೋರಿಸುವಂತೆ.
Chandapura.
ಇದ್ರ ಲೈಸೆನ್ಸ್ ಸ್ವಲ್ಪ ಹಿಂದೆ ನಡೀರಿ. ದೂರ ಬಂದಿರೋದ್ರಿಂದ ನಾವಿಲ್ಲಿ ಪರಿಶೀಲನೆ ಮಾಡಕ್ ಬಂದ್ವಿ. ಲೈಸೆನ್ಸು ಯಾವ ಸಂಸ್ಥೆಯಿಂದ ನಡೀತಾ ಇರೋದು? ಸಂಸ್ಥೆ ಯಾವುದು? ನವಜಾತ ಸಂಸ್ಥೆ ಅಂತ ಇದು. ಪ್ರತಿಯೊಬ್ರು ಪ್ರತಿಯೊಂದು ಕಾರ್ಡ್ ಹತ್ರ ಇಪ್ಪತ್ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಅವ್ರನ್ನ ಇಲ್ಲಿರೋ ಅಂಗಡಿಗಳ ಇದು ಇವ್ರನ್ನ ವಿಚಾರಿಸೋಣ. ಅವ್ರಿಗೆ ಹಾಕಪ್ಪ, ಏನ್ ತಗೊಂತ ಇದಾರೆ ಒಂದ್ ಕಾರ್ಡ್ಗೆ?
ಇಪ್ಪತ್ತು ರೂಪಾಯಿ ಹಣ ಹಣ ತಗೊಂತ ಇದ್ದಾರೆ ಸರ್.
ಏನಕ್ಕೆ ತಗೊಂತ ಇದಾರೆ?
ಅಂಗಡಿ ಬಾಡಿಗೆ ಕಟ್ಬೇಕು ಅಂತ ತಗೊಂತಾರೆ.
ಅಂಗಡಿ ಬಾಡಿಗೆ ಕಟ್ಟಬೇಕು ಅಂತ ತಗೊಂತ ಇದ್ದಾರೆ ಸರ್.
ಅಲ್ಲ, ನೀವ್ ಯಾರು ಪ್ರಶ್ನೆ ಮಾಡ್ತಾ ಇಲ್ವಾ?
ನಾವು ಕೇಳಿದೀವಿ ಸರ್, ಸುಮಾರು ಸಲ ಕೇಳಿದೀವಿ.
ಹಣ ಕೇಳ ಆಯ್ತಣ್ಣ, ಎಲ್ರು ಕೇಳಾಯ್ತಾರೆ.
ನಮಗೆ
ಕೇಳಾರ ಅಣ್ಣ, ಕೇಳ ಕೆಲವ್ರು ಕೇಳ್ತಾರೆ, ಕೆಲವ್ರು ಕೇಳಲ್ಲ.
ಕೇಳ
ಯಾಕೆ ಕೇಳ್ತಾ ಇಲ್ಲ?
ಏನೋ ಅವ್ರಿಗೆ ಅವ್ರಿಗೆ ಅನುಕೂಲ ಆಗ್ತಕ್ಕ ಕೇಳ್ತಾವ್ರ ಅಷ್ಟೇನೆ.
ಹಾ
ಅವ್ರಿಗೆ ಕೊಡ್ಬೇಕು ಅನ್ಸುತ್ತೆ, ಅವ್ರು ಕೊಡ್ತಾರೆ. ನಮ್ ಕೈ ಕೊಡಕ್ಕಾಗಲ್ಲ, ನಾವು ಜೋರ್ ಮಾಡ್ತೀವಿ ಅಷ್ಟೇನೆ.
ನಮ್ಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ಪ್ರೈವೇಟ್
ಹಾ
ನಮ್ಗೆ ಇಪ್ಪತ್ತು ರೂಪಾಯಿ ಎಲ್ಲ ಅಂಗಡಿಗೆ ಹೋದ್ರೆ ಒಂದ್ ರೂಪಾಯಿ ಹಾಲು ಜಾಸ್ತಿ ಆಯ್ತು ಅಂದ್ರೆ ಕೊಡಲ್ಲ ಅಂತಾರೆ ಹಾಲು ಅರ್ಧ ಲೀಟರ್ ಹಾಲ್ಗೆ.
ಬಿಲ್ಡಿಂಗ್ ನಾವು ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾರೆ ಸರ್.
ಹಾ
ಇಲ್ಲಾಂದ್ರೆ ತಗೊಂತಾರೆ. ನಾವ್ ಯಾಕೆ ಕೊಡ್ಬೇಕು?
ಅಲ್ಲ, ಈಗ ಏನ್ ಈ ಈಗ ಈ ರೇಷನ್ ಅಂಗಡಿಯಲ್ಲಿ ಏನೇ ನಿಮ್ಗೆ ಐಟಮ್ ಕೊಡ್ತಾ ಇದಾರೆ?
ಇಲ್ಲಿ ಬಾಡಿಗೆ ಕಟ್ಬೇಕು ಅಂತ ತಗೋಬೇಕು ಅಂತಂದ್ರೆ ಹಣ ಬೇಳೆ ಸಕ್ಕರೆ ಕೊಡ್ತಾರೆ, ಅದು ಗೌರ್ಮೆಂಟ್ ಇಂದಲ್ಲ ಅಂತ ನಮಗೂ ಗೊತ್ತು, ಇಲ್ಲಿ ಎಲ್ರಿಗೂ ಗೊತ್ತು, ಯಾರು ಮಾತಾಡ್ತಾ ಇಲ್ಲ.
ಹಾ, ಯಾಕೆ ಕೇಳ್ತಾ ಇಲ್ಲ ಯಾರೂನು?
ಅವ್ರಿಗೆ ಏನೋ ಅವ್ರಿಗೆ ಬೇಕಾದಿದ್ದವ್ರು ತಗೊಂತಾರೆ. ಕೆಲವ್ರಿಗೆ ಅಕ್ಕಿ ಬೇಡದೇ ಇರೋರಿಗೆ ಈಗ ಅಕ್ಕಿ ಈಗ ಅಕ್ಕಿ ತಿನ್ನಲ್ಲ ಅವರು.
ಅಲ್ಲ, ರಾಗಿ ಬೇಡದೆ
ರಾಗಿ ರಾಗಿ ಬೇಡದಿರೋರು
ರಾಗಿ ಬೇಡದೇ ಇರೋರ್ಗು ಅಕ್ಕಿ ಬೇಡದೇ ಇರೋರು ಅದನ್ನೇ ತಗೊಂಡ್
ಇರೋರ್ಗೆ ಅಕ್ಕಿ ಕೊಡ್ತಾರೆ ಅನ್ನೋದು ನಮಗ್ ಗೊತ್ತು.
ರಾಗಿ
ಹೋಗ್ತಾರಣ್ಣ.
ಹಾ,
ತಗೊಳ್ದಿರೋರು
ಇಲ್ಲಿ ತಿಂದೇ ಇರೋರು ಆದ್ರೆ ತಿನ್ನೋರು ಆದ್ರೆ.
ಅಂದ್ರೆ ಎಷ್ಟ್ ದಿನದಿಂದ ಈ ಇಪ್ಪತ್ತು ರೂಪಾಯಿ ವಸೂಲಿ ಆಗ್ತಾ ಇದೆ?
ಮೊದಲಿನ ಮೊದಲಿಂದ ಆಗ್ತದೆ ಸರ್.
ಅಣ್ಣ ನಾವು ಇಲ್ಲಿ ಬಂದಾಗಿಂದ ಕಾರ್ಡ್ ತಗೊಂಡಾಗಿಂದ ನಾವು ತಗೊಂತಾ ಇದ್ವಿ.
ಹಾ,
ನಾವ್ ಈಗ ಮೂರು ವರ್ಷದಿಂದ ಇಲ್ಲೇ ತಗೊಂತೀವಿ.
ಮೂರು ವರ್ಷದಿಂದಾನು ಇಪ್ಪತ್ತು ಇಪ್ಪತ್ತು ರೂಪಾಯಿ ತಿಂಗಳ ತಿಂಗಳು ವಸೂಲಿ
ಹಾಂ ಹಾಂ
ಕಾರ್ಡ್ ಓಪನ್ ಆದಾಗಿಂದ ನಾವ್ ಇಲ್ಲೇ ತಗೊಂತೀವಿ.
ಮಾಡ್ತಾರೆ. ಯಾವೊಬ್ಬ ಅಧಿಕಾರಿನೂ ಇಲ್ಲಿ ಬಂದು ಭೇಟಿ ಮಾಡಿಲ್ವಾ?
ಯಾರು ಮಾತಾಡಲ್ಲ ಅಣ್ಣ, ಅವ್ರು ಬಂದಾಗ ಯಾರು ಮಾತಾಡೋದಿಲ್ಲ.
ಬಂದಿಲ್ಲ ಸರ್, ಯಾರು ಬಂದಿಲ್ಲ ಸರ್.
ಹಾ,
ಇಲ್ಲ ನೀವೇ ನೋಡ್ತಿದ್ದೀರಿ, ಒಬ್ರವರ ಮಾತಾಡ್ತಾರೆ ನೋಡಿ. ಇವರೆಲ್ಲ ಇಲ್ಲಿ ತಿಂಗಳ ತಿಂಗಳ ಅಕ್ಕಿ ತಗಾರೆ, ಒಬ್ರು ಮಾತಾಡ್ತಿಲ್ಲ.
ಯಾರು ಮಾತಾಡಲ್ಲ ಸರ್, ಯಾರಿಗೂ ಬೇಕಾಗಿದ್ದೇ ಇಲ್ಲ ಅವ್ರಿಗೆ ಕಾರ್ಡೇ ಬೇಕಾಗಿಲ್ಲ.
ಇವರೆಲ್ಲ ಇವ್ರಿಗೆ ಕಾರ್ಡ್ ಇವ್ರು ಬಂದಾರೆ, ಅವ್ರು ದುಡ್ಡು ಇರೋರು ಅವರೆಲ್ಲರೂ ಕೇಳ್ತಾರೆ,
ಸುಮ್ಮನೆ ವೇಸ್ಟ್, ಇವ್ರಿಗೆಲ್ಲ ಕಾರ್ಡ್ ಕೊಡೋದೇ ವೇಸ್ಟ್.
ಹೇಳಿ ಸರ್,
ಒಬ್ರು ಮಾತಾಡ್ತಿಲ್ಲ.
ಇವ್ರಿಗೆಲ್ಲ ಕಾರ್ಡೇ ಕೊಡ್ಬಾರ್ದು, ಕ್ಯಾನ್ಸಲ್ ಮಾಡ್ಬೇಕು, ವೇಸ್ಟ್ ಕಾರ್ಡ್ ಕೊಡೋದು
ಯಾಕೆ ಸರ್ ತಗೊಳ್ತಾ ಇದ್ದೀರಾ?
ನೋಡಿ
ಇವ್ರಿಗೆಲ್ಲ.
ಕೇಳ್ಬಿಡಿ, ತಗೊಳ್ತಾ ಇರೋದು ನಿಜ ಅಲ್ವಾ?
ನಿಮ್ಮಿದ್ರಾಗೆ ಇಷ್ಟು ಜನ
ಈಗ ನೋಡಿ, ಶಿರಸ್ದಾರು ಅನುಷಾ ಅವ್ರಿಗೆ ಕರೆ ಮಾಡ್ತಾ ಇದೀವಿ, ನೋಡೋಣ ಅವ್ರೇನ್ ಉತ್ತರ ಕೊಡ್ತಾರೋ ಇದ್ರಲ್ಲಿ ನೋಡೋಣ.
ಹಾ, ಅಲ್ಲ, ತಗೊಳ್ತಾ ಇದ್ದೀರಾ ತಾನೇ?
ಅನುಷಾ ಫುಡ್ ಡಿಪಾರ್ಟ್ಮೆಂಟ್ ಶಿರಸ್ದಾರ್ಗೆ ಕರೆ ಮಾಡ್ತಾ ಇದೀವಿ. ಅವ್ರು ಸ್ವಲ್ಪ ಕರೆ ಬಿರಿ ಬಿಸಿ ಬರ್ತಾ ಇದೆ, ಮತ್ತೊಮ್ಮೆ ಪ್ರಯತ್ನ ಮಾಡ್ತೀವಿ. ಮೇಡಮ್ ನಮಸ್ತೆ. ಮೇಡಮ್, ಹರೀಶ್ ಮಾತಾಡೋದು, ಕೆ ಆರ್ ಎಸ್ ನ ಪ್ರಧಾನ ಕಾರ್ಯದರ್ಶಿ. ಮೇಡಮ್ ನೋಡಿ, ಈಗ ನಾವು ನಿನ್ನೆ ನಿಮ್ಗೊಂದು ಲೈಸೆನ್ಸ್ ನಂಬರ್ ಕಳ್ಸಿದ್ವಿ.
ಲೈಸೆನ್ಸ್ ನಂಬರಾ ಸರ್? ಫೋಟೋ ಕಳ್ಸಿದ್ರಿ.
ಸೊಸೈಟಿ ಅಲ್ಲ, ನ್ಯಾಯಬೆಲೆ ಅಂಗಡಿದು ನಂಬರ್ ಕಳ್ಸಿದೀವಿ. ಈಗ ಖುದ್ದಾಗಿ ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೀವಿ ಇಲ್ಲಿ. ನೋಡಿ, ಇಲ್ಲಿ ಪ್ರತಿಯೊಬ್ಬರ ಹತ್ರನೂ ಕಾರ್ಡ್ಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾ ಇದಾರಂತೆ. ನೀವೇ ಕೇಳ್ತೀರಾ ಅವ್ರು ಇದ್ರ ಮುಖಾಂತರ?
ಹೇಳಿ ಹೇಳಿ.
ಬಾಣ್ಣ, ಹೇಳಣ್ಣ, ಎಷ್ಟು ಹಣ ತಗೊಂತ ಇದಾರೆ ಒಂದ್ ಕಾರ್ಡ್ಗೆ?
ಸರ್, ಪ್ರತಿ ತಿಂಗಳು ಇಪ್ಪತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸರ್.
ಹಾ, ಇಪ್ಪತ್ತು ರೂಪಾಯಿ. ಯಾಕೆ ನೀವು ಕೇಳ್ತಾ ಇಲ್ಲ, ಪ್ರಶ್ನೆ ಮಾಡ್ತಾ ಇಲ್ಲ?
ಸರ್, ನಾವು ಕೇಳಿದಕ್ಕೆ ಅಂಗಡಿ ಅಂಗಡಿದು ನಮಗೆ ಗೌರ್ಮೆಂಟ್ ಬಿಲ್ಡಿಂಗ್ ಕೊಟ್ಟಿಲ್ಲ, ನಾವು ಅಂಗಡಿಗೆ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ, ಇದೆಯಾ ಮೇಡಮ್ ಇದ್ರಲ್ಲಿ ರೂಲ್ಸ್ ಅಲ್ಲಿ ಇದೆಯಾ ಮೇಡಮ್ ಇದು?
ಇಲ್ಲ ಸರ್, ಹಂಗೆಲ್ಲ ಎಲ್ಲೂ ಇಲ್ಲ.
ಮತ್ತೆ ಯಾಕೆ ಮೇಡಮ್ ನೀವು ಪರಿಶೀಲನೆ ಮಾಡ್ತಾ ಇಲ್ಲ ಇದನ್ನ?
ಇನ್ನು ಕೇಳಿ, ಇನ್ನೂ ಒಂದು ಜನನ್ ಕೇಳಿ. ಪ್ರತಿ ತಿಂಗಳು ತಗೊಳ್ತಿದ್ದೀರಾ ಮೇಡಮ್?
ಹೇಳ್ರಮ್ಮ ಹೇಳ್ರಮ್ಮ, ಇನ್ನೂ ಒಂದೇ ಬಂದಿದೆ
ಹಾ ಸರಿ ಅಣ್ಣ, ಪ್ರತಿ ತಿಂಗಳು ತಗೊಂತಾರೆ.
ಒಂದ್ ಒಂದ್ ನಿಮಿಷ ಮೇಡಮ್, ಇನ್ನೊಬ್ರಿಗೆ ಕೊಡ್ತೀವಿ. ಹೇಳಮ್ಮ, ಮಾತಾಡಮ್ಮ.
Hello madam.
ಹಾ, ಪ್ರತಿ ತಿಂಗಳು ಇಪ್ಪತ್ತು ರೂಪಾಯಿ ಕಾರ್ಡಿಗೆ ಇಪ್ಪತ್ತು ರೂಪಾಯಿ ಅಂತ ತಗೊಂತಾರೆ ಮೇಡಮ್. ಗೌರ್ಮೆಂಟ್ ಕಡೆಯಿಂದ ನಮಗೆ ಬರ್ತಾ ಇರೋದು ಅಕ್ಕಿ ಸಕ್ ಇದು ಅಕ್ಕಿ ರಾಗಿ ಮಾತ್ರ ಇವ್ರು ಕೊಡ್ತಾ ಇರೋದು. ನಮಗೆ ಸಕ್ಕರೆ ಬೇಳೆ ಅಕ್ಕಿ ಎಲ್ಲ ಮಾರ್ಕೊಂಡು ಇದ್ ಮಾಡ್ಕೊಂತಾರೆ.
ಸಕ್ಕರೆ ಅರ್ಧ ಕೆಜಿ ಕೊಡ್ತಿದ್ದಾರೆ, ಬೇಳೆ ಅರ್ಧ ಕೆಜಿ
ಬೇಳೆ ಅರ್ಧ ಕೆಜಿ
ಹಾ, ಅರ್ಧ ಕೆಜಿ
ಕೊಡ್ತಿದ್ದಾರೆ.
ಕೊಡ್ತಿದ್ದಾರೆ
ಸಕ್ಕರೆ ಅರ್ಧ ಕೆಜಿ ಬೇಳೆ ಕೊಡ್ತಾರೆ, ರಾಗಿ ಬೇಡ ಅಂದ್ರೆ. ಹಾ, ಕೆಲವ್ರು ಜನ ಏನ್ ಮಾಡ್ತಾರೆ ಅಂದ್ರೆ ಅಕ್ಕಿ ಮಾರ್ಕೊಂಡವ್ರು ಬೇಳೆ ಸಕ್ಕರೆ ತಗೊಂಡು ಅಕ್ಕಿ ಕೊಟ್ಬಿಟ್ಟು ಹೋಗ್ತಿದಾರೆ. ಇಲ್ಲಿ ಮತ್ ನಮಗೆ ಎರಡ್ ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ ಮೇಡಮ್. ಬೇಕಾದ್ರೆ ಕಾರ್ಡ್ ಚೆಕ್ ಮಾಡ್ರಿ, ಇದೇ ಗೋಡನಲ್ಲಿ ನಾವು ಎರಡ್ ತಿಂಗಳಿಂದ ಅಕ್ಕಿನೇ ತಗೊಂಡಿಲ್ಲ. ಈ ಟೋಕನ್ ಕಳಿಸ್ತಾರೆ, ಬರೇ ತಿಂಗಳು ತಾಳ್ರಿ, ಈ ತಿಂಗಳು ತಾಳ್ರಿ, ಆ ತಿಂಗಳು ತಾಳ್ರಿ ಅಂತ ಕಳಿಸ್ತಾರೆ. ನಾವು ಕೆಲ್ಸಕ್ಕೆ ಹೋಗೋರು ಟೈಮಿಗೆ ಕರೆಕ್ಟಾಗಿ ಬಂದು ನಿಂತ್ಕೊಂಡಿದ್ದಲ್ದಲ್ಲೇ ಮತ್ತೆ ಇವ್ರ ಹತ್ರ ಅನ್ನಿಸ್ಕೊಂಡು ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು ನಾವು.
ಅವ್ರು ಬಂದು ಬಂದು ರೇಷನ್ ತಗೊಂಡೇನೆ ಹೋಗ್ಬಿಡ್ಬೇಕು.
ಯಾವ ನ್ಯಾಯ ನಮಗೆ? ಬಂದಿರೋದು ಮೂರ್ ಕೆಜಿ ಅಕ್ಕಿ ಕೊಡಕ್ಕೆ ನಮಗ್ ನಾಳೆ ಬರ್ರಿ ನಾಡ್ದು ಬರ್ರಿ ಅಂತಾರೆ.
ಸರ್. ಇನ್ನೊಂದು ಸರ್, ತಮ್ಮ ತಮ್ಮ ಪ್ರತಿ ತಿಂಗಳು ತಮ್ಮ ತಗೊಳ್ಳೋದಕ್ಕೆ ಒಂದು ಕ್ಯೂ ಮಾಡ್ತಾರೆ.
ಹಾ, ಹೇಳಪ್ಪ. ಹಾ
ಅದಕ್ಕೊಂದು ಮಧ್ಯಾಹ್ನ ಕಾಯ್ಬೇಕು,
ಈ ಒಂದ್ ತಿಂಗಳು
ಹಾ
ಕೆಲ್ಸಕ್ಕೆ ಹೋಗಂಗಿಲ್ಲ,
ಮುಂಚೆಗಿರೋರ್ದು ಅವ್ರದ್ದೊಂದು ಕ್ಯೂ ಮಾಡಿದ್ರು.
ಹಾ ಹಾ ಹಾ
ಮಧ್ಯಾಹ್ನ ಕಾಯ್ಬೇಕು. ನೆಕ್ಸ್ಟ್ ಈ ಕಡೆ ಟೋಕನ್ ಕೊಟ್ಟ ಮೇಲೆ ರೇಷನ್ ತಗೊಳ್ಳೋದಕ್ಕೆ ಒಂದು ಮಧ್ಯಾಹ್ನ ಕಾಯ್ಬೇಕು, ಅದು ಸಪ್ರೇಟ್ ಲೈನು.
ಹಾ ಹಾ
ಅದನ್ನೇ ನಾನು ಪ್ರಶ್ನೆ ಮಾಡಿ ಮೊನ್ನೆ ಮೂರು ತಿಂಗಳು ಮೂರು ತಿಂಗಳ ಹಿಂದೆ
ಯಾರಪ್ಪ ಮೈನರಿ ಅವರು?
ಹಾ
ಕೇಳಿದ್ದೆ.
ಅನುಷ್ಕಾ ಅನುಷ್ಕಾ ಮೇಡಮ್.
ಅನುಷನ್
ಮೇಡಮ್ ಅವರೇ, ಕೆಲಸ ಮಾಡಕ್ ಬಂದಿದ್ದೀರಾ, ಲಂಚ ತಗೊಳಕ್ ಬಂದಿದ್ದೀರಾ? ಏನೇ ಇದೇನ್ ಮಾಡ್ತಾ ಇದ್ದೀರಾ? ಇಲ್ಲಿ ಏನಾಗ್ತಾ ಇದೆ? ಇಲ್ಲಿ ಅಂಗಡಿಗಳ ಬಗ್ಗೆ ನೀವು ಓಡಾಡ್ತಾ ಇದ್ದೀರಾ? ಗ್ಯಾಸ್ ಕಂಪ್ಲೇಂಟ್ ಕೊಟ್ರೆ ಅದನ್ನ ನೀವು ಚೇರ್ ಕೆಳಗಡೆ ಹಾಕೊಂಡ್ ಮೇಲೆ ಕುತ್ಕೊಂಡ್ರಿ. ಇಲ್ಲಿ ಹಗಲ್ದೋರೋಡೆ ಮಾಡ್ತಾವ್ರೆ ಅಂಗಡಿಗಳಲ್ಲಿ. ನಾನು ಮಹೇಶ್ ಮಾತಾಡೋದು. ನೀವೆಲ್ಲ ಏನಕ್ಕೆ ಅಧಿಕಾರಿಗಳಿದ್ದೀರಾ? ತಹಸೀಲ್ದಾರು ಖಾನೆ ಆಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಡುತ್ತಾ ಇದ್ದೀನಿ. ನೀವೇನಾಗಿದ್ದೀರಾ? ಅಂಗಡಿಗಳನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂದ್ರೆ ನೀವೇನಕ್ಕೆ ಕುತ್ಕೊಂಡಿದ್ದೀರಾ ಚೇರಲ್ಲಿ? ಇವಾಗ ಏನ್ ಮಾಡಿದ್ದೀರಾ ಮೇಡಮ್? ಮೆತ್ತಗೇನ್ ಮಾತಾಡೋದು? ಹಗಲ್ದೋರಾಡೆ ಮಾಡ್ತಾ ಬಡವ್ರ ಬಗ್ಗರ ಹತ್ರ ಏನ್ ಕಣ್ಣಿಗೆ ಬಿದ್ದಿರೋದು? ನೀವೇನಕ್ಕೆ ಇದ್ದೀರಾ ಅಧಿಕಾರಿಯಾಗಿ? ರಾಜೀನಾಮೆ ಕೊಟ್ಟು ಹೋಗ್ರಿ ಮೇಡಮ್, ರಾಜೀನಾಮೆ ಕೊಟ್ಟು ತೊಲಗಿ ನೀವು. ನೀವು ಮಾಡಿಲ್ಲ, ನೀವು ಮಾಡಿಲ್ಲ. ಈ ಹಗಲ್ದೋರಾಡೆಗೆ ನೀವೇ ಹೊಣೆ, ಈ ಹಗಲ್ದೋರಾಡೆಗೆ ನೀವೇ ಹೊಣೆ. ಇದ್ರಲ್ಲಿ ನಿಮ್ಗೆ ಪಾಲಿದೆ, ಎಂಜಿಲ್ ಪಾಲಿದೆ ಇದ್ರಲ್ಲಿ ನಿಮ್ಗೆ ಮೇಡಮ್, ಎಂಜಿಲ್ ಪಾಲಿದೆ ನಿಮ್ಗೆ, ಎಂಜಿಲ್ ಪಾಲಿದೆ. ಇಲ್ದಿದ್ರೆ ಈ ಬಡವರ ಹತ್ರ ಕಿತ್ಕೊಂಡ್ ತಿಂತಾ ಇದ್ದಾಗ ನಿಮ್ಗೊಂದು ಅಧಿಕಾರ ಅನ್ನೋದು ಕೊಟ್ಟಿದ್ದಾರೆ. ತಾಲೂಕು ಫುಡ್ ಅಧಿಕಾರಿ ನೀವು ಏನ್ ಮಾಡಿದ್ದೀರಾ? ಬಡವ್ರ ಬಗ್ಗೆ ಕಂಟ್ರೋಲ್ ಮಾಡಿದ್ದೀರಾ? ತಿಂಗಳು ತಿಂಗಳು ಎಷ್ಟು ಮಾಡುತ್ತೆ ವ್ಯಾಲಿಟಿ ಬಗ್ಗೆ?
ನಾನ್ ಬಂದು ಅದನ್ನ ಕ್ಲಿಯರ್ ಮಾಡ್ತೀನಿ. ಅಲ್ಲೇನ್
ಮೇಡಮ್ ಕಂಪ್ಲೇಂಟ್ ನಾವು ಕೊಡೋವರೆಗೂ ನೀವೇ ಇರಿ ಕಂಪ್ಲೇಂಟ್ ಮೇಡಮ್ ನಾವು ಕೊಡೋವರೆಗೂ ಮೇಡಮ್ ನಾವು ಕೊಡೋವರೆಗೂ ನೀವೇ ನಿಮಗೆ ಅಧಿಕಾರ ಏನಿರೋದು?
ಈಗ
ನಿಮಗಿರೋದು ಅಧಿಕಾರ ನನಗಿಲ್ಲ ಮೇಡಮ್. ಈಗ ನನಗ್ ಸಿಕ್ಕಿದೆ ಮೇಡಮ್, ನನಗೆ ಕಳ್ಳರು ಸಿಕ್ಕಿದ್ದಾರೆ, ಕಳ್ಳರು ನನ್ಗೆ ಸಿಕ್ಕಿದ್ದಾರೆ, ನಿಮ್ಗೆ ಕಳ್ಳರ ಯಾಕೆ ಸಿಗ್ತಾ ಇಲ್ಲ?
ಅಲ್ಲಲ್ಲ, ನಿಮಗ್ ಸಿಕ್ಕದ್ಮೇಲೆ ನೀವು ನನಗೆ
ಯಾಕೆ ನಾನ್ ಯಾಕೆ ಇಟ್ಕೊಡ್ಬೇಕು? ನಿಮ್ಗೆ ಯಾಕೆ ನಾವು ಸಂಬಳ ಕೊಡ್ದು? ಈಗ ಇಲ್ಲಿ ನೂ ಇರಿ ಮೇಡಮ್, ಇಲ್ಲಿ ನೂರಾರು ಜನ ಬಡವರು ಇದಾರೆ. ಅವ್ರ ದುಡ್ಡನ್ನ ಅವ್ರನ್ನ ಅವ್ರ ಏನು ಆಮೇದಿನ ತಿಂತವ್ರಲ್ಲ ಇಲ್ಲಿ ಅಂಗಡಿಯವರು. ನೀವೇನ್ ಮಾಡ್ತಾ ಇದ್ದೀರಾ? ನೀವು ನೋಡ್ಕೊಬೇಕಾಗಿರೋ ನೀವು ಫುಡ್ ಅಧಿಕಾರಿ, ತಾಲೂಕ್ ಅಧಿಕಾರಿ ನೀವು, ನಾನಲ್ಲ
ಇರೋದು ಅಷ್ಟು ಶಾಪಲ್ಲಿ ನಾನು ಅಷ್ಟು ತಿರ್ಕೊಂಡು
ಮೇಡಮ್. ಹೌದು, ಇವಾಗ ಮೇಡಮ್ ಈಗ ಮೇಡಮ್ ನಾನು ಒಬ್ಬ ಸಾರ್ವಜನಿಕ, ಒಂದ್ ನಿಮಿಷ ಮೇಡಮ್ ಕೇಳಿಸ್ಕೊಳ್ಳಿ, ನಾನು ಒಬ್ಬ ಸಾರ್ವಜನಿಕ. ಈಗ ನಾನೊಬ್ಬ ಸಾರ್ವಜನಿಕ, ನನಗೆ ಇಲ್ಲಿ ಕಳ್ತನ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ನಿಮ್ಗೆ ಯಾಕೆ ತಾಲೂಕ್ ಅಧಿಕಾರಿ ಗೊತ್ತಾಗ್ತಾ ಇಲ್ಲ?
ಇವಾಗ ನಿಮ್ಗೆ ಅಕ್ಕಿ
ಆಯ್ತು, ನೀವು ಗಲಾಟೆ ಮಾಡ್ರಿ, ಅವ್ನು ಬಂದ್ ಮಾಡ್ಕೊಂಡು ಹೋದ ನಾವು.
ಹಾ?
ಸ್ವಾಮಿ ಬರಕ್ಕೆ ಹೇಳ್ರಿ,
ಏನ್ ಮೇಡಮ್?
ಆಯ್ತು, ನೀವು ಗಲಾಟೆ ಮಾಡ್ರಿ, ಬಂದ್ ಬಂದ್ ಮಾಡ್ಕೊಂಡು ಹೋಗ್ತಾನ ಅವ್ನು.
ಬರಕ್ಕೆ ಹೇಳ್ರಿ, ಎಲ್ಲಿದ್ದಾರೆ
ಯಾರಾದ್ರೂ ಒಬ್ರು
ಬರ್ಲಿ, ಏನು ಆನ್ಸರ್
ಇಲ್ಲ ಇಲ್ಲ, ನಾನೊಬ್ಬನೇ ಮಾತಾಡ್ತಾ ಇರೋದು. ಈಗ ಈ ಅಗಲ್ದೋರಾಡಿ ಆಗ್ತಾ ಇದೆಯಲ್ಲ, ಇದಕ್ಕೆ ಹೊಣೆ ನ್ಯಾರ ಹೊಣೆ ನೀವು ಯಾಕೆ ಅಂತ ಹೇಳ್ತೀನಿ ಕೇಳಿ, ಕೇಳಿಸ್ಕೊಳ್ಳಿ ಮೇಡಮ್, ಕೇಳಿಸ್ಕೊಳ್ಳಿ ಮೇಡಮ್. ಈಗ ನಾನು ಕಳ್ತನ ಮಾಡ್ತಾ ಇರೋದು ನನಗೆ ಆನೆಕಲ್ಲಲ್ಲಿ ಇದ್ದೆ ಕೋರ್ಟಲ್ಲಿ, ಅಲ್ಲಿಗೆ ಸಾರ್ವಜನಿಕರು ಫೋನ್ ಮಾಡಿ ಹಗಲ್ದೋರಾಡೆ ಮಾಡ್ತಾವ್ರ, ಇಲ್ಲಿರೋ ಫುಡ್ ಫುಡ್ ಅಧಿಕಾರಿಗಳೆಲ್ಲ ಸತ್ತೋಗ್ಬಿಟ್ಟಿದಾರೆ, ದಯವಿಟ್ಟು ಬನ್ನಿ ಸರ್ ಅಂದಾಗ ನಾನು ಓಡೋಡಿ ಬಂದೆ.
ಸತ್ತೋಗಿದ್ದಾರೆ ಅಂತಾನೆ ಅನ್ಕೊಳ್ಳಿ ಅವರು ಸತ್ತೋಗಿದ್ದಾರೆ.
ಹೌದು ಮೇಡಮ್, ಹೌದು. ಅದಕ್ಕಾಗಿ ನಿಮ್ಗೆ ಸಂಬಳ ಎಷ್ಟಿದೆ ಮೇಡಮ್? ಈಗ ಸಂಬಳ ನಿಮ್ಗೆ ಎಷ್ಟಿದೆ ಗೊತ್ತಾ ತಾಲೂಕ್ ಅಧಿಕಾರಿಗೆ?
ಸರ್, ನೀವು ಅದನ್ನ ಮಾತಾಡ್ಬೇಡಿ ಇವಾಗ ಅವರು.
ಅದಕ್ಕೆ ಯಾಕೆ ಮಾತಾಡ್ಬಾರ್ದು? ನಾವು ಕೊಡ್ತಾ ಇರೋ ಮೇಡಮ್, ಇಲ್ಲಿರೋರು ಸಂಬಳ ಕೊಡೋದು ಮೇಡಮ್, ಮೇಡಮ್ ಇವ್ರು ಸಂಬಳ ಕೊಡೋದು, ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ. ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು, ಅವ್ರ ಮನೆಗ್ ನೀವು ರೇಷನ್ ಕೊಡ್ಬೇಕು. ಅವ್ರು ಭಿಕ್ಷೆ ಬೇಡ್ತಾ ಇಲ್ಲ, ಅವ್ರ ಹಕ್ಕು ಕೇಳ್ತಾ ಇದಾರೆ ಅವರು.
ಸ್ವಲ್ಪ ನನ್ ಮಾತು ಕೇಳಿ.
ಏನ್ ಕೇಳ್ಸ್ಕೊಳೋದು? ನೀವು ಕೆಲಸ ಮಾಡಿದ್ರೆ ನಿಮ್ ಕೆಲಸ ಕೇಳ್ತೀರಿ,
ನಮ್ಮ ಹತ್ರಕ್ ಬಂದೇ ಇಲ್ಲ ಅವರು.
ಯಾಕೆ ಬರ್ಬೇಕು ನೀವೇನು? ಮೇಡಮ್ ಮೇಡಮ್ ನಿಮ್ಮ ಹತ್ರಕ್ಕೆ ಇವ್ರು ಯಾಕೆ ಬರ್ಬೇಕು? ನೀವು ಅವ್ರ ಹತ್ರಕ್ಕೆ ಬರ್ಬೇಕು, ಸಾರ್ವಜನಿಕರ ಹತ್ರ. ಮೇಡಮ್ ಕಾ ಮೇಡಮ್ ಕಾನೂನಲ್ಲಿ ಏನ್ ಹೇಳುತ್ತೆ ನಿಮ್ಗೆ? ಕಾನೂನಲ್ಲಿ ಪ್ರತಿ ಅಂಗಡಿಗೂ ನಿಮ್ ನಂಬರ್ ಇದೆಯಾ? ನಿಮ್ ಫೋನ್ ನಂಬರ್ ಇದೆಯಾ ಇಲ್ಲಿ? ನಿಮ್ ಫೋನ್ ನಂಬರ್ ಇದೆಯಾ? ಎಲ್ಲ ಹಾಕಿದ್ದಾರೆ, ಬನ್ನಿ ಲೈವ್ ಅಲ್ಲಿ ತೋರ್ಸಪ್ಪ, ಮೇಡಮ್ ನಂಬರ್ ಅಂತ ತೋರ್ಸಪ್ಪ, ಎಲ್ಲ ನಿಮ್ ನಂಬರ್ ತೋರ್ಸಪ್ಪ, ಎಲ್ಲ ತೋರ್ಸಿದ್ರೆ ಮೇಡಮ್. ಮೇಡಮ್ ಇವು ಕಣ್ಣೊರ್ಸೋ ತಂತ್ರಗಳು ಮಾಡಬೇಡಿ. ಈ ಬಡವರು ಈಗ ಒಂದ್ ನಿಮಿಷ ಮೇಡಮ್, ಈ ಕೂಡಲೇ ಅವ್ರು ಇರಿ ಮೇಡಮ್, ಕೇಳಿಸ್ಕೊಳ್ರಿ.
ಎಲ್ಲೂ ಇಲ್ಲ.
ಈಗ ಇವ್ರು ಮುಚ್ಕೊಂಡು ಹೋಗಿದ್ದಾರೆ. ಫಸ್ಟ್ ಬಂದು ಈ ಬಡವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ನಾನ್ ಕುತ್ಕೊಂಡ್ಬಿಡ್ತೀನಿ. ಈಗ ನೀವು ಬರೋರ್ಗೆ ಎದ್ದೇಳಲ್ಲ, ಫಸ್ಟ್ ಅವ್ರಿಗೆ ಫೋನ್ ಮಾಡ್ರಿ.
ನೀವು ಪಬ್ಲಿಕ್ಗೋಸ್ಕರ ನೀವ್ ಇಷ್ಟ್ ಮಾಡ್ತಿದೀರ ಅಂದ್ಮೇಲೆ
ಈಗ ಫಸ್ಟ್ ಅವ್ನ್ ಫೋನ್ ಮಾಡಿ ಮೇಡಮ್. ಈಗ ಯಾರು ಇಲ್ಲಿ ಇದಾರೋ, ಡಿಪೋ ನಂಬರ್ ಎಷ್ಟಪ್ಪ ಇದು?
ಎಷ್ಟದು? ಎಷ್ಟು ನಿಮ್ದು?
ಡಿಪೋ ನಂಬರ್ ಎಷ್ಟಪ್ಪ?
ಹತ್ತೊಂಬತ್ತ ಎಷ್ಟು?
ಒಂದ್ ನಿಮಿಷ. ಈಗ ಇಮ್ಮಿಡಿಯೇಟ್ ಆಗಿ ಚಂದ್ರಪುರ ಡಿಪೋ ನಂಬರ್ ಎಷ್ಟು? ಇಮ್ಮಿಡಿಯೇಟ್ ಆಗಿ ಯಾರಿರೋ ಪುಣ್ಯಾತ್ಮ ಕೆಲ್ಸಿ ಫಸ್ಟ್ ಬಡವ್ರಿಗೆ ರೇಷನ್ ಕೊಡಿ, ಆಮೇಲೆ ಮಿಕ್ಕಿದೆ
ಇಲ್ಲ, ಅವ್ನಿಗೆ ಏನಿದೆ ನಾನ್ ನೋಡಿ ಸರ್, ನಾನೆಲ್ಲ ಬಂದ ನಾನ್ ನಿಮ್ಮನ್ನು ಕರೆಸ್ತೀನಿ.
ಬರ್ತೀನಿ ಮೇಡಮ್. ಈಗ ಈಗ ಕೇಳಿಸ್ಕೊಳ್ಳಿ ಫಸ್ಟ್. ಇಲ್ಲಿ ಓಡೋಗ್ಬಿಟ್ಟಿದ್ದಾರೆ, ಕಾಣದಿರಿ ಓಡೋಗಿದ್ದಾರೆ, ಅವ್ರಿಗೆ ಫಸ್ಟ್ ಇಲ್ಲಿ ಬಂದು ರೇಷನ್ ಕೊಡಕ್ ಕೇಳಿ.
ಎಷ್ಟು ಡಿಪೋ ನಂಬರು
ಓಡೋಗಿರೋನ್ನ ಬಂದು ಆ ಯಾರೋ ಅಗಲ್ದೋರ ಅವನು ಇದ್ದಾನ, ಅವನಿಗೆ ರೇಷನ್ ಕೊಡಕ್ ಹೇಳಿ ಫಸ್ಟ್, ಆಮೇಲೆ ಮಾತಾಡೋಣ.
ಎಲ್ಲಿದೆ ಇದರಲ್ಲಿ? ಇದರಲ್ಲಿ ಇಲ್ವಾ? ಇದರಲ್ಲ.
ಬೋರ್ಡ್ ಬೋರ್ಡ್ ಇಲ್ಲಿದೆ ಬಾಬಾ.
ಫಸ್ಟ್ ಕೊಡಕ್ ಹೇಳಿ ರೇಷನ್.
ವಾರ್ಡ್ ನಂಬರ್ ಹತ್ತೊಂಬತ್ತು ಕೀರ್ತಿ ಬಡಾವಣೆ.
ಈ ಬಡವರ ಬಗ್ಗೆ ಇನ್ನೊಂದ್ಸತಿ ಈ ಅಮೇದಿ ತಿಂದ್ರೆ
ಅಲ್ಲ ಅಲ್ಲ, ಡಿಪೋ ನಂಬರ್ ಹಾಕಿದ್ದಾರೆ.
ವಾರ್ಡ್ ನಂಬರ್ ಇದೆ ಹತ್ತೊಂಬತ್ತು, ಕೀರ್ತಿ ಬಡಾವಣೆ.
ದೇವರನ್ನೇ ಉದ್ಧಾರ ಆಗಲ್ಲ. ಈ ರೇಷನ್ ಅಲ್ಲಿ ತಿನ್ನೋರು ನಾಶನ ಆಗಿ ಹಾಳಾಗ್ಬಿಡ್ತಾರೆ, ಅವರು ಮನೆಗಳೆಲ್ಲ ಹಾಳಾಗ್ಬಿಡ್ಲಿ. ಇವ್ರ ಇವ್ರ ಹೊಟ್ಟೆ ಊರು ಏನಿದೆಯೋ ಅದನ್ನ ಉದ್ಧಾರ ಅಲ್ಲ ಮೇಡಮ್, ನಾಶನ ಆಗ್ಬಿಡ್ಬೇಕು. ಯಾರ್ಯಾರು ಇದ್ರಲ್ಲಿ ಪಾಲುದಾರರು ಅವ್ರು ನಾಶನ ಆಗಿ ಹೊಡ್ಕೊಂಡು ಹೋಗ್ಬಿಡ್ಬೇಕು ಮೇಡಮ್. ಅವರೆಲ್ಲ ಆ ಏನು ಕೈ ಕಾಲದ ಮುರಿದು ಸತ್ ನೆರ್ಲಾ ಸಾಯ್ಬೇಕು ಮೇಡಮ್. ಯಾಕಂದ್ರೆ ಈ ಬಡವರ ರಕ್ತವನ್ನ ಹೀರ್ಕೊಂಡು ತಿಂತಾ ಇರೋದು ಬಡವ್ರದ್ದು.
ಎಷ್ಟು ರೇಷನ್ ಕಾರ್ಡ್ ಇದೆ ಮೇಡಮ್? ಯಾರು ತಗೊಂಡಿದ್ರ ಫಸ್ಟ್ ರೇಷನ್ ಕೊಡಕ್ ಹೇಳಿ. ಯಾವ ಇದನ್ನ ಆಗಲ್ದ ಅದು ಹೇಳ್ಬೇಕನ್ನ ಅಮೇದಿ ತಿಂತವನಲ್ಲ, ಅವ್ನ್ ನಾಶನ ಆಗ್ಬಿಡ್ತಾನೆ.
ಏ ಏನ್ ನಿಮ್ಮ ಹೆಸರು?
ಫಸ್ಟ್ ರೇಷನ್ ಕೊಡಕ್ ಹೇಳಿ, ಫೋನ್ ಮಾಡಿ.
ಹಾ ಹಾ ವೆಂಕಟೇಶ್, ಎಷ್ಟ್ ದಿನದಿಂದ ಈ ಸಲ ವಸೂಲಿ ಮಾಡ್ತಾ ಇದ್ದೀರಾ?
ಏ ವೆಂಕಟೇಶ್, ಏನಯ್ಯ ನಿಮ್ಗೆ ಕಮಿಷನ್ ಕೊಡ್ರಲ್ವ ಇವರು? ಗೌರ್ಮೆಂಟ್ ಇಂದ ಕಮಿಷನ್ ಬರುತ್ತಲ್ಲಯ್ಯ, ಯಾಕಯ್ಯ ಮೇಡಮ್ ನಂಬರ್ ಇಲ್ಲ? ಯಾಕಯ್ಯ ರೇ ಎಷ್ಟು ಕೆಜಿ ಒಬ್ರಿಗೆ ಎಷ್ಟು ಕೆಜಿ ಅಂತ ಯಾಕಯ್ಯ ಕೊಡಲ್ಲ? ಯಾಕಯ್ಯಪ್ಪ ನಿಲ್ಸ್ಬಿಟ್ಟಿದ್ರೆ ಕೊಡು ಫಸ್ಟ್. ಅಲ್ಲಿಂದ ಸ್ಟಾರ್ಟ್ ಫಸ್ಟ್ ಕುತ್ಕೋ ಕುತ್ಕೋ ಫಸ್ಟ್ ಕೊಡು ರೇಷನ್ ಕೊಡು ಕೊಡು ಫಸ್ಟ್.
ಬಟ್ ಮಾಡು ಮಾಡು ಮಾಡು.
ಯಾರ್ಯಾರು ಆಗಲ್ದವ್ರ ತಿಂತೀರ ನಾಚಿಕೆ ಆಗಲ್ಲ. ಅವ್ರು ಹೇಳ್ತೀನ್ರಿ, ಆ ಬಾತ್ರೂಮ್ ಅಲ್ಲಿ ಹಾಕಿರ್ತಾರೆ, ಹೇಳ್ತೀನಿ ಹೋಗಿ ಅಕ್ಕಿ ತಿನ್ನೋ ಬದ್ಲ. ಅರ್ಥ ಆಯ್ತಾ?
ಇಷ್ಟೆಲ್ಲ
ದಯವಿಟ್ಟು ಮೇಡಮ್. ಹೌದು ಮೇಡಮ್,
ಅಣ್ಣ, ನಮಗೂ ಗೊತ್ತು, ಕೆ ಆರ್ ಎಸ್ ಬಗ್ಗೆ ನಮಗೂ ಗೊತ್ತು.
ಗೊತ್ತಿದ್ರೆ ಯಾಕೆ ಮೇಡಮ್ ತಗೊಂತ ಇದ್ದೀರಿ ದುಡ್ಡು?
ತಗೊಳ್ತಾರಲ್ಲ ನೀವೇನ್ ಇದ
ಮೇಡಮ್ ಮೇಡಮ್ ಈಗ ಏನ್ ತಗೊಂತೀರಾ?
ಅಲ್ಲ, ಈಗ ಇಪ್ಪತ್ತು ರೂಪಾಯಿ ಏನಕ್ಕಮ್ಮ ವಸೂಲಿ ಮಾಡ್ತಾ?
ಇಪ್ಪತ್ತು ರೂಪಾಯಿ ಈಗ ಮಾತಾಡಿ ಮೇಡಮ್, ಇದಾರೆ ಮಾತಾಡಿ.
ಅಲ್ಲ, ನೀವ್ ಹೇಳ್ತೀರಲ್ವಾ ಕೆ ಆರ್ ಎಸ್ ಪಕ್ಷದ ತಗೊಳ್ಳೋದಿಲ್ವಾ?
ಹ್ಮ್ ತೋರಿಸಿ, ನೀವು ಹತ್ತು ಪೈಸಾ ತೋರಿಸಿ ತಾಕತ್ತಿದ್ರ, ನಿಮ್ಗೆ ತಾಕತ್ತಿದ್ರ ಹತ್ತು ಪೈಸಾ ತೋರಿಸಿ ಮೇಡಮ್.
ತಗೊಳ್ಳೋದಿಲ್ವಾ? ನೀವ್ ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ. ನನಗ್ ಗೊತ್ತಿದೆ, ನನಗ್ ಗೊತ್ತಿದೆ.
ಕೇಳ್ಸ್ಕೊಂತ ಇದ್ರೆ ಮೇಡಮ್, ಕೇಳ್ಸ್ಕೊಂತ ಇದ್ರೆ ಮೇಡಮ್, ಫಸ್ಟ್ ಲೈಸೆನ್ಸ್ಗೆ ಲೈಸೆನ್ಸ್ಗೆ ಇದನ್ನ ರದ್ದು ಮಾಡಿಲ್ಲ ಅಂದ್ರೆ ನಾಳೆ ನಿಮ್ಮ ಕಚೇರಿ ಮುಂದ್ಗಡೆ ನಾವೇ ಕೂರ್ತೀರಿ ಮೇಡಮ್. ಇದಕ್ಕೆ ರದ್ದಾಗ್ಬೇಕು, ಬೇರೆಯವ್ರಿಗೆ ಕೊಡ್ಬೇಕು ನಾಳೆಯಿಂದ. ನಾ ಇಲ್ಲ ಮೇಡಮ್, ನಾನ್ ಹಾಕ್ಬೇಕು. ಇವ್ರು ಅವ್ರು ಹೇಳಿದ್ರಲ್ಲ, ನಂದು ಒಂದ್ ರೂಪಾಯಿ ತೋ ನಮ್ ತೋರ್ಸ್ಲಿಕ್ಕೆ ಏನ್ ಅವ್ರದ್ದು. ಅವಾಗ ನಾನು ಅವ್ರು ಹೇಳಿದ ಮಾತು ಕೇಳ್ತೀನಿ. ಇಲ್ಲ ಇವ್ರು ತಿಂದಿರೋ ನಾವು ವಿಡಿಯೋ ಮಾಡಿದೀವಿ.
ಲಂಚ ಎಲ್ಲಾರು ಲಂಚ ಇದ್ರಾಗ ರೇಷನ್ ಐಟಮ್ ಅಲ್ಲಿ ರೈತರಿಗೆ ಮೋಸ ಆಗ್ಬಾರ್ದು,
ಯಾರು
ಬಾಡುವ ಮೇಡಮ್, ಬಾಡುವರ್ದು ತಿಂತಾ ಇರೋದು ನೀವು, ಬಾಡುವರ್ದು ಅಗಲ್ದೋರಡೆ ಮಾಡಿದ್ದು ಬಿಡಿ. ಅಗಲ್ದೋರ ಫಸ್ಟ್ ಕೊಡಿ ಸರ್, ನೀವು ಸ್ಟಾರ್ಟ್ ಮಾಡಿ ಸರ್, ನೀವು ಸ್ಟಾರ್ಟ್ ಮಾಡಿ ಸರ್.
ಮಾಡಿ ಮಾಡೋಣ ಬಾಬಾ ಈ ಕಡೆ.
ನೀವು ಬೆಳಿಗ್ಗೆ ಪ್ರೂವ್ ಮಾಡ್ಬೇಕು, ಕೆ ಆರ್ ಎಸ್ ಅವ್ರು ಏನ್ ತಿಂದಿದಾರೋ ಅದನ್ನ ಪ್ರೂವ್ ಮಾಡಿಲ್ಲ ಅಂದ್ರೆ ಚೆನ್ನಾಗಿರೋದಿಲ್ಲ. ಇವಾಗ ಓಪನ್ ಆಗಿ ಚಾಲೆಂಜ್ ಆಗ್ತಾ ಇದ್ದೀನಿ. ಹತ್ತು ಪೈಸಾ, ಬರೀ ಹತ್ತು ಪೈಸಾ ತಗೊಂಡಿದ್ರೆ ಕೆ ಆರ್ ಎಸ್ ಅವರು ನಿಮ್ ಕಾಲ್ಗಳಿಗೆ ನಾನೇ ನೂರು ರೂಪಾಯಿ ಚುಚ್ತೀನಿ.
ಯಾರು ಅಂಗಡಿಯವ್ರು ತಗೊಂತಾ ಇದಾರೆ?
ಇಲ್ಲಾಂದ್ರೆ ನಮ್ ಕಾಲ್ಗಳಿಗೆ ಬಿಡಪ್ಪ, ಎಷ್ಟ್ ಸತಿ ನುಗ್ಗುತ್ತೀರಾ?
ಯಾರು ತಗೊಂತಾ ಇದಾರೆ ನಿಮ್ಮ ಹತ್ರ ದುಡ್ಡು?
ಮಹೇಶ್
ನಾನ್ ನುಗ್ಗಕ್ಕೆ ರೆಡಿ, ತೆಗೀರಿ ಕಾಲ್ ನುಗ್ಗುತ್ತೀನಿ.
ಸುಮ್ನೆ ಇರಿ.
ಅರ್ಥ ಆಯ್ತಾ? ನಮ್ ಕೆ ಆರ್ ಎಸ್ ಏನೋ ನಮ್ಗೆ ಗೊತ್ತಿದೆ. ಅಗಲ್ದೋರ ನಿಮ್ ತರ ನಾವು ತಿನ್ನಲ್ಲ, ಆಮೇಲೆ ತಿನ್ನಲ್ಲ ನಾವು.
ಮಹೇಶ್ ಅವರೇ,
ನಾವ್ ಎದೆ ತಟ್ಕೊಂಡು ಹೇಳ್ತೀವಿ.
ಇರ್ಲಿ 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 ಇರ್ಲಿ,
ಅಲ್ಲ ಹೆಂಗೆ ಹೇಳಿದ್ರು ಅವರು, ಹೆಂಗೆ ಹೇಳಿದ್ರು? ನಾವ್ ತಿನ್ನಿರೋ ತೋರ್ಸ್ರೆ ಫಸ್ಟ್.
ಆಯ್ತು ಆಯ್ತು. ಇವು ಇಲ್ಲ ಇಲ್ಲ
ಇರಿ ಸರ್, ಇರಿ ಸರ್, ತೋರ್ಸಿ ಇವಾಗ. ಹತ್ತು ಪೈಸೆ ತೋರ್ಸ್ರೆ, ಹತ್ತು ಪೈಸೆ ತೋರ್ಸ್ರೆ, ಹತ್ತು ಪೈಸೆ ನಾಲ್ಕಾಗಲ್ವಾ ನೀವು ತಿಂತಾ ಇರೋದನ್ನ?
ಸರಿ ಸರಿ, ಕೂಲ್ ಆಗ್ರಿ ಕೂಲ್ ಆಗ್ರಿ.
ಅಲ್ಲ ಹೆಂಗೆ ಹೇಳಿದ್ರು ಕೆ ಆರ್ ಎಸ್ ಮೇಲೆ, ಕೆ ಆರ್ ಎಸ್ ಮೇಲೆ ಹೆಂಗೆ ಹೇಳಿದ್ರು ನೀವು?
ಕಂಪ್ಲೀಟ್ ಇವಾಗ ನೀವು ಹೇಳಿದ್ರಲ್ಲ ಕಂಪ್ಲೇಂಟ್ ಆಗಿದೆಯಲ್ಲ, ಆಕ್ಷನ್ ತಗೊಂತಾರೆ.
ಸರ್ ತಗೊಳ್ಳಿ, ಅದ್ ಬಿಡಿ.
ನಾವೇನ್
ನಮ್ಮ ಮೇಲೆ ಹೆಂಗ್ರೆ ಹೇಳಿದ್ರು? ನೀವು ಕೊಡಿ ಸರ್, ನೀವು ನೀವು ಕೊಡಿ ಸರ್,
ಪ್ರತಿಯೊಂದು ಕಾರ್ಡ್ಗೂ ಈಗ ತಗೊಂಡಿರೋ ಹಣನ ವಾಪಸ್ ಮಾಡ್ಬೇಕು.
ಕಂಪ್ಲೇಂಟ್ ಆಗಿದೆಯಲ್ಲ
ನೀವು ಬಿಡಿ ಸರ್, ಬಿಡಿ.
ಮಾಡಿ, ಕಾರ್ಡ್ ತಗೊಂಡವರೆಲ್ಲ ದುಡ್ಡು ತಗೊಂಡ್ ಹೋಗ್ರಿ.
ಈಗ ನಮ್ಮ ಹೇಳಿದಾರಲ್ಲ, ನೀವು ಪ್ರೂವ್ ಮಾಡ್ಬೇಕು, ಮಾಡ್ಲೇಬೇಕು. ತಹಸೀಲ್ದಾರ್ ಮುಂದ್ಗಡೆನೆ ಕರಿತೀವಿ, ಪ್ರೂವ್ ಮಾಡ್ಬೇಕು.
ಅಲ್ಲ ರೀ, ಇವಾಗ
ಬಿಡಿ ಸರ್, ಹತ್ತು ಪೈಸಾ ಏ ಬಿಡಿ ಸರ್. ಬಡವ್ರ ಬಗ್ಗೆ ಹೋರಾಟ ಆಡ್ತಾ ಇದ್ದೀನಿ, ಎದೆ ತಟ್ಕೊಂಡು ಹೇಳ್ತೀನಿ. ನಾವು ನಿಯತ್ತಾಗಿದ್ದೀರಿ ಕೆ ಆರ್ ಎಸ್ ಅವರು, ಎದೆ ತಟ್ಕೊಂಡು ಹೇಳ್ತೀನಿ. ನೀವು ನಾನು ಹೇಳಿ ಹತ್ತು ಪೈಸಾ ತಗೊಂಡಲ್ಲ ಅಂತ ಹೇಳಿ ನೋಡೋಣ.
ಸರಿ
ಇವಾಗ ಕಂಪ್ಲೇಂಟ್ ಆಗಿದೆಯಲ್ಲಣ್ಣ,
ಸರಿ, ಆಯ್ತು ಬನ್ನಿ.
ಹೆಂಗ್ರಿ ಹೇಳಿ ನಮ್ಮ ಮೇಲೆ, ನಮ್ಮ ಮೇಲೆ ಹೆಂಗ್ರಿ ಹೇಳಿ ನೀವು? ಆಮೇಲೆ ತಿನ್ನೋದು ನೀವು, ನಾವು ತಿಂದಿ ತೋರಿಸ್ರಿ, ಹತ್ತು ಪೈಸಾ ತೋರಿಸಿ ನೋಡೋಣ. ಕೊಡ್ರಿ ನೀವು, ನೀವು ಕೊಡ್ರಿ ಅಲ್ಲಿ.
ಮಾಡ್ರಿ, ಚಾಲು ಮಾಡ್ರಿ, ಕೊಡ್ರಿ ಅವ್ರ ಅಮೌಂಟ್ಗಳು ವಾಪಸ್ ಕೊಡ್ರಿ.
ಅದೇನ್ರಿ ಕೆ ಆರ್ ಎಸ್ ಮೇಲೆ ದೂರ ಹೇಳ್ತೀರಾ? ತಿನ್ನೋದು ನೀವು, ಓಡ್ಸೋದು ಇನ್ನೊಬ್ಬರು.
ಕಂಪ್ಲೇಂಟ್ ಅಣ್ಣ,
ಮುದ್ದಿಗೆ ಕೊಡ್ರಿ ಬಡವ್ರು ಫಸ್ಟ್. ನಾಚಿಕೆ ಮಾನ ಮರ್ಯಾದಿರ ಅವ್ರಿಗೆ. ಅವ್ರು ಹೇಳೋದು ತಿಂದು ಬದುಕ್ತಾ ಇರೋದು ನೀವು.
ಇಲ್ಲಿ ಅಂಗಡಿ ಆದಾಗಿಂದ ತಗೊಂಡಿದ್ದಾರೆ ಎಲ್ಲಾನು. ವಾಪಸ್ ಕೇಳಿ ಸರ್, ಅಂಗಡಿ ಆದಾಗಿಂದ ತಗೊಂತ ಇದ್ದಾರೆ.
ಹಾ ನೋಡಿ ತೋರಿಸಿ ಸಾರ್ವಜನಿಕರು ನಾಚಿಕೆ ಆಗ್ಬೇಕು ಬಿಡಿ ಸರ್, ನೀವು ಬಿಡಿ.
ಕಂಪ್ಲೇಂಟ್ ಐತೆ
ಎಷ್ಟ್ ಸತಿ ನಾನು ಕಂಪ್ಲೇಂಟ್ ಮಾಡಿದ್ದೀನಿ? ಎರಡನೇ ಸತಿ ಇದು.
ಎಷ್ಟು ಎಷ್ಟು ಸಾವಿರ ರೂಪಾಯಿಗಳಾಗಿದೆ ಇದು ಪುನಃ.
ನಿಮ್ಗೆ ನಾಚಿಕೆ ಆಗಲ್ವಾ? ಎಮ್ಮ ಹೇಳ್ತಾರಲ್ಲ ಕೆ ಆರ್ ಎಸ್ ಏನ್ರ ತಿಂದಿದ್ದೀರಿ? ಕೆ ಆರ್ ಎಸ್ ಹತ್ತು ವಯಸ್ಸು ತಿಂದಿದ್ದೀರಿ? ಕೆ ಆರ್ ಎಸ್ ಅವ್ರೇನ ತಿಂದಿರೋದ?
ಗೊತ್ತಿರೋದೇ, ನೋಡಿರೋದೇ ಎಲ್ಲರೂ. ಇವಾಗ ಬಿಡ್ರಿ, ಕಂಪ್ಲೇಂಟ್ ಆಗಿದೆಯಲ್ಲ, ಏನ್ ಮಾಡ್ಬೇಕು
ಕಂಪ್ಲೇಂಟ್ ಆದ್ರೆ ಹೆಂಗ್ರೆ K R S K R S ಅದ್ ಬಿಟ್ಬಿಡ್ರಿ, ನಾನು ಕೊಡ್ತಾ ಇದ್ದೀನಿ ಸ್ವಾಮಿ.
ಇವಾಗ? ಅದ್ ಬಿಟ್ಟು ಇವಾಗ ಇಷ್ಟು ಜನ ನಿಂತ್ಕೊಂಡಿದ್ದಾರೆ, ಎಷ್ಟು ಜನ ಎಷ್ಟು ಜನ ಕೂಲಿಗಳು ಬರ್ತಾರೆ ಇಲ್ಲಿ?
ಅಲ್ಲ, ತಗೊಂಡ್ರೆ ನಿಮ್ಮ ಹತ್ರ ಹಣ ತಗೊಂಡಿದಾರೇನ್ರಿ?
ಯಾವ ಹೌದಾ? ನೀವ್ ಎಷ್ಟು ದಿನ ಓಪನ್ ಮಾಡ್ಬೇಕು?
ಹಣ ತಗೊಂಡಿದಾರಾ?
ಎಷ್ಟು ಜನ ಕೂಲಿಗಳು
ಇಪ್ಪತ್ತು ರೂಪಾಯಿ ತಗೊಂಡಿದಾರಾ?
ಅಲ್ಲ ಸ್ವಾಮಿ, ಎಷ್ಟು ದಿನ ಓಪನ್ ಮಾಡ್ಬೇಕು?
ಹಾ ಹಾ
ಕಂಟಿನ್ಯೂ ಮಾಡ್ಬೇಕಲ್ಲ ಅವರು.
ಮೊದಲು ತಗೊಂಡಿದ್ದಾರೆ ಸರ್, ಲಾಸ್ಟ್ ತಿಂಗಳು ಲಾಸ್ಟ್ ತಿಂಗಳು ತಗೊಂಡಿದ್ದಾರಾ?
ಈ ಎರಡು ಮಾತು ಮಾತಾಡೋದು ನೀನ್ ಎಷ್ಟು ಇಸ್ಕೊಂಬಂದ ಎರಡು ಮಾತು ಮಾತಾಡೋದು.
ಯಾರು ತಗೊಂಡ್ರು?
ಇಪ್ಪತ್ತು ರೂಪಾಯಿ ಯಾರ್ಯಾರು ತಗೊಂಡಿದ್ದಾರೆ? ಕೈ ಹತ್ರಮ್ಮ ಸ್ವಲ್ಪ.
ನಿಮ್ಗೆ ಮಾನವ ಮರ್ಯಾದಿಲ್ಲ ಮೇಡಮ್. ನೀವೊಂದು ಲೇಡಿ ಆಗಿ ಹೇಳ್ಬಾರ್ದು. ತೋರ್ಸಿ ನೀವು, ನನಗೆ ತೋರ್ಸಿ ತೋರ್ಸಿ, ಆಗಲ್ಲ ನೀವು ತೋರ್ಸ್ರಿ ತೋರ್ಸಿ. ಹತ್ತು ಪೈಸೆ ಸುಮ್ಮನೆ ನಾಚಿಕೆ ಆಗಲ್ವಾ ನಿಮ್ಗೆ? ಏನ್ ತಿಂತೀರಿ ಬಾಯಲ್ಲಿ? ಹಂಗೇಳ್ರೆ ಹೇಳ್ರಲ್ಲ, ಈ ತೋರ್ಸಿಲ್ಲ ಕೆ ಆರ್ ಎಸ್ ಹತ್ತು ಪೈಸೆ ತಗೊಂಡಿರೋದ್ನ ನಾಚಿಕೆ ಮಾನವ ಮರ್ಯಾದೆ ಮಾತಾಡ್ತೀರ ನೋಡ್ರಿ. ಆಮೇಲೆ ತಿಂದಿರೋರು ಮಾತಾಡ್ತಾರಲ್ರಿ, ಏನ್ ತಿಂದಿರೋರು ಮಾತಾಡ್ತಾರೆ? ನಮ್ ಕೆ ಆರ್ ಎಸ್ ಬಗ್ಗೆ ಹೇಳ್ಕೊಳಕ್ಕೆ ಎದೆ ತಟ್ಕೊಂಡು ಹೇಳ್ತೀನಿ ನಾನು. ಇಂಥ ಬಡವ್ರಿಗೆ ನಾವು ಎಷ್ಟು ಜನಕ್ಕೆ ಹೆಲ್ಪ್ ಮಾಡಿದೀವಿ. ಇಂಥವ್ರು ಒಬ್ಬೊಬ್ರು ಬಂದ್ಬಿಟ್ಟು ಅಂಗಡಿ ಓನರ್ ನಮ್ದು ಅಂತ ತಿನ್ನೋದಕ್ಕೆ ಮುಚ್ಚಿಟ್ಕೊಬೇಕಲ್ಲ. ಇದು ಎಚ್ಚರಿಕೆ ಇರ್ಬೇಕು ಮೇಡಮ್, ಎಚ್ಚರಿಕೆ ಇರ್ಬೇಕು. ಬೆಳಗ್ಗೆ ತಹಸೀಲ್ದಾರ್ ಎತ್ತಿ ಎತ್ತಿ ಅದು ಮುಂದೆ ಹೇಳ್ಬೇಕು ತಹಸೀಲ್ದಾರ್ ಮುಂದೆ ನೀವು. ಇದು ವೀಕ್ಷಕರೇ, ಇವತ್ತು ಬೇಗ ಬೇಗ ಕೊಡಿ. ಇವತ್ತು ಬಡವ್ರಿಗಾಗಿರೋ ಅನ್ಯಾಯ. ಚಂದಾಪುರ ಡಿಪೋ ನಂಬರ್ ಎಷ್ಟು?
ಹತ್ತ ವಾರ್ಡ್ ನಂಬರ್ ಹತ್ತೊಂಬತ್ತು ಕೀರ್ತಿ ಬಡಾವಣೆ,
ವಾರ್ಡ್ ನಂಬರ್ ಹತ್ತೊಂಬತ್ತು, ಕೀರ್ತಿ ಬಡಾವಣೆ, ಡಿಪೋ ನಂಬರ್ ಎಷ್ಟು sir?
ಕೀರ್ತಿ ಬಡಾವಣೆ.
One double four one double four three. ಆಗಲ್ದೋರಣೆ ಮಾಡ್ತಾ ಇದ್ರು, ಬನ್ನಿ ಅವ್ರು ಬಿಟ್ಬಿಡಿ ಬನ್ನಿ. ಫೋರ್ ತ್ರೀ ಇದಕ್ಕೆ ಪನಿಷ್ಮೆಂಟ್ ಆಗ್ಬೇಕು. ಇದ್ರಲ್ಲಿ ಫುಡ್ ಅಧಿಕಾರಿ ತಹಸೀಲ್ದಾರ್ ಸ್ಪಾಟ್ ಬರ್ಬೇಕು. ಆ ಎಮ್ಮ ಏನೋ ಮಾತಾಡ್ರಲ್ಲ, ಆ ಎಮ್ಮನ್ನು ಪ್ರೂವ್ ಮಾಡಿಸ್ಬೇಕು. ಇಲ್ಲಿ ತಿಂತಾ ಇರೋದನ್ನ ಕಕ್ಕಿಸ್ಬೇಕು. ಈ ಬಡವರ ರಕ್ತವನ್ನು ಎಳಿತಾ ಇರುವ ಈ ಡಿಪೋಗೆ ನನ್ನದೊಂದು ಧಿಕ್ಕಾರ. ಇವರ ಶಾಪ ತಟ್ಟಿದ್ದೀರ ಹೋಗಲ್ಲ. ಅವ್ರು ಏನ್ ಹೇಳ್ತಾರಲ್ಲ ಅವ್ರಿಗೆ ಉದ್ಧಾರ ಆಗಲ್ಲ. ಇವರ ಬಡವರ ರೇಷನ್ ತಿಂದಂತೂ ಉದ್ಧಾರ ಆಗಲ್ಲ ಇವರು. ಇದ್ರಲ್ಲಿ ಹವು ಏನು ಆ ಹಮೇದಿ, ಈ ಬಡವರ ಹಮೇದಿ ಅಂದ್ರೆ ಏನ್ ಗೊತ್ತಾ? ಹೇಳ್ಬಾರ್ದು, ಅದನ್ನ ತಿಂದು ಬದುಕ್ತಾ ಇದಾರೆ. ಇಲ್ಲಿಗೆ ನಿಲ್ಸ್ಬೇಕು ತಹಸೀಲ್ದಾರ್ರ. ನಿಮಗೆ ಮಾನ ಮರ್ಯಾದೆ ಇದ್ರೆ ಬಂದ್ ಅದಕ್ಕೆ ಇವ್ರ ಮೇಲೆ ತಗೊಳ್ರಿ. ಯಾರ್ಯಾರು ಫುಡ್ ಅಧಿಕಾರಿ ಇವ್ರ ಮೇಲೆ ತಗೊಳ್ರಿ. ಇನ್ನೇನಿಗ್ರಿ ತಹಸೀಲ್ದಾರು ದಂಡಾಧಿಕಾರಿ ಅಂತ ಏನ್ರಿ ಕೂತ್ಕೊಂಡಿದ್ದೀರಾ ನೀವು? ಇಂಥ ಬಡವ್ರನ್ನ ಅಗಲ್ತ ರೋಡೆ ಮಾಡ್ಕೊಂಡು ತಿಂತಾ ಇದಾರಲ್ಲ ಡಿಪೋ ಅವ್ರು, ಏನ್ರಿ ಮಾಡ್ತಾ ಇದ್ದೀರಾ? ಕೀರ್ತಿ ಬಡಾವಣೆಯಲ್ಲಿ ಅಗಲ್ತ ರೋಡೆ ಆಗ್ತಾ ಇರೋದು ನನ್ಗಲ್ಲಿ ಗೊತ್ತಿದೆ, ತಹಸೀಲ್ದಾರ್ ಆಗಿ ನಿಮ್ಗೆ ಗೊತ್ತಿಲ್ವಾ? ದಂಡಾಧಿಕಾರಿ ಕೂತಿದ್ದೀರಲ್ರಿ, ನಾನೇ ದಂಡಾಧಿಕಾರಿ ಅಂತೀರಲ್ರಿ ನೀವು. ನಾ ಇವ್ರು ಫಸ್ಟ್ ಕಾನೂನು ರೀತಿ ಕ್ರಮ ಜರುಗಿಸಿ ಆ ಫುಡ್ ಅಧಿಕಾರಿಗೆ ಫಸ್ಟ್ ಇಲ್ಲಿಂದ ಎತ್ತಂಗಡಿ ಮಾಡಿ ಸ್ವಾಮಿ. ನಾನು ಮಾತಾಡ್ತೀನಿ, ನೀವು ಮಾತಾಡಿ ಕಳ್ಸಿ ಸ್ವಾಮಿ ಇಂಥವ್ರನ್ನ. ಡಿ ಸಿಗವ್ರಿಗೂ ತಗೊಂಡು ಹೋಗೋಣ ಇದನ್ನ. ಈ ಅಗಲ್ದ ರೋಡ್ ಇಲ್ಲಿಗೆ ನಿಲ್ಬೇಕು, ಇವ್ರ ಹಮೈ ದಿನ ತಿನ್ನೋದು ನಿಲ್ಲೇಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಿಮ್ಮ ಮಹೇಶ್ ಮಾತಾಡ್ತಾ ಇದ್ದೀನಿ.